ಹದಿನಾಲ್ಕು ಜನ ಇರುವಂತಹ ಕೂಡು ಕುಟುಂಬ. ತಂದೆ ಲಾರಿ ಡ್ರೈವರ್ ಇದ್ದಾರೆ. ಆ ಕೆಲಸದಿಂದಾನೇ ತಮ್ಮ ಜೀವನ ನಿರ್ವಹಣೆ ಮಾಡ್ಬೇಕು. ಸೊ ನನ್ ಮಗಳ ಎಜುಕೇಶನ್ಗೆ ಸಹಾಯ ಮಾಡ್ರಿ ಅಂತ ಹೇಳಿ ಅವರು ದಾದಾ ಅವ್ರಿಗೆ ಅಪ್ರೋಚ್ ಮಾಡಿದ್ರು. ಆ ನಿಟ್ಟಿನಲ್ಲಿ ನಾವಿವತ್ತು ಚಳಮಟ್ಟಿ ಗ್ರಾಮಕ್ ಬಂದೇವಿ.
ಪಿ ಯು ಸಿ ಸೈನ್ಸ್ ಮುಗಿಸಿದ್ದೇನೆ ನಾನು.
ಹ್ಮ್
ಬಿ ಎಸ್ ಸಿ ನರ್ಸಿಂಗ್ ಮಾಡ್ಬೇಕಂತ.
ಎಷ್ಟು ಪರ್ಸೆಂಟೇಜ್ ಆಗಿತ್ತು?
Seventy five.
ನಾವು ಟ್ರಕ್ ಒಳಗೆ ಡೌರಿಗೆ ಹೋಗ್ತೀವಿ ರೀ.
ಹಾ
ಎಲ್ಲೇ ನೈಟ್ ಆದ್ರೂ ಹೋಗಾಕ ಹಿಂದೆ ಮುಂದೆ ಅನಿಸ್ತದೆ. ಮನ್ಯಾಗ ಮಕ್ಳು ಅದಾವು, ಮತ್ತು ಹಿಂದೆ ಮುಂದೆ ಮಂದಿ ಇಲ್ಲಲ್ರಿ, ಆಸ್ತಿನೂ ಇಲ್ಲ.
ಹ್ಮ್
ಒಬ್ಬಾಕಿ ನಮ್ಮ ತಂಗಿ ಬಾಯಿ ಇಲ್ದಕ್ಕೆ ಅದಾಳ್ರಿ, ಆಕಿ ಮಗಳು ಒಬ್ಬಾಕಿ ಅದಾಳ, ಆಕಿ ನಮ್ಮ ಕೂಟ ಅದಾಳ್ರಿ.
ಕಿನ್ನು ನೀವ ಸಾಕಾತ್ರಿ ನಿಮ್ ನಾಲ್ಕ್ ಮಕ್ಳ ಜೊತೆ ಅದೊಂದ್ ಹುಡುಗಿ, ಒಟ್ಟ ಐದ್ ಮಕ್ಳ ಇದ್ದಂಗ ನಿಮಗೀಗ.
ಹ್ಞೂ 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 ಹ್ಞೂ
ಐದ್ ಮಕ್ಳಿಗ್ ನೀವ್ ಟ್ರಕ್ ಓಡ್ಸಿನ ಸಾಕ್ಬೇಕ್ರಿ.
ಕಲಕ ಕಲಸ್ಬೇಕು.
ಇನ್ನೂ ಅಡ್ಮಿಷನ್ ಮಾಡ್ಸಿಲ್ಲ, ಅದಕ್ಕೆ ಹೆಲ್ಪ್ ಮಾಡ್ತಿದ್ದೇನೆ.
ನಾವು ಕೇಳಿದ್ಕೆ ಅದಕ್ಕೂ ಇಲ್ಲ ಅಂದಿಲ್ರಿ ಅವ್ರು.
Santosh Lad ದಾದಾ ಅವ್ರಿಗೆ ಮೀಟ್ ಮಾಡುವಲ್ಲಿ ಇವ್ರು ಅವ್ರಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಇವ್ರ ಕೈಯಿಂದಾನೇ ಅವ್ರಿಗೆ ನಾನು ಈ ಒಂದು ಅಮೌಂಟ್ ಅನ್ನ ಕೊಡಿಸ್ತೀನಿ.
ಅವ್ರ ಪುಣ್ಯ ಬಂತ್ರಪ್ಪ. ಈಗ ಬಗಾನ ಸರ್ ಹಚ್ಕೊಲಿಲ್ಲ ಅಂದ್ರೆ ಸುಮ್ಮ ಮನ್ಯಾಗ ಇರ್ತಿದ್ಲು.
ಹ್ಮ್ ಹ್ಮ್ ಹ್ಮ್
ಯಾವ್ರ ಹೊಲ ಮನಿ ಕೆಲ್ಸಕ್ಕೆ ಹೋಗೋದು ಆಕಿತ್ತು.
ಹ್ಮ್ ಹ್ಮ್.
ಇಲ್ಲ ಸರ್ ಹೆಲ್ಪ್ ಮಾಡಿದ್ರು, ನಾವು ಕಲಿತ್ವಿ, ಈ ಮಟ್ಟಕ್ಕೆ ಬಂದೈತಪ್ಪ ಅಂತೇಳಿ ಇನ್ನೂ ಹೊತ್ನ್ಯಾಗ್ರ ನೆನಪಾಕೈತಲ್ರಿ.